Hi friends, welcome to my channel. ನಾನು ಈ ಹೋದ ವೀಡಿಯೋದಲ್ಲಿ ಒಂದು ಮದುವೆ ಬಟ್ಟೆನ ಸ್ಟಿಚ್ ಮಾಡಿದ್ದೀನಿ ಅಂತ ವೀಡಿಯೋ ಮಾಡಿ ಹಾಕಿದ್ದೆ. ಇವಾಗ ಇನ್ನೊಂದು ಮದುವೆ ಬಟ್ಟೆ ಬಂದಿದೆ ನನಗೆ, ನನ್ನ ಫ್ರೆಂಡ್ ಕಡೆಯಿಂದ ಬಂದಿದೆ. ಫಸ್ಟ್ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡು ಹೋಗಿದ್ರು, ಯಾವ ರೀತಿ ಸ್ಟಿಚ್ ಮಾಡ್ತೀರಾ ನೋಡ್ತೀನಿ ಅಂತ. ಇವಾಗ ಅದು ಸರಿಯಾಗಿ ಬಂದಿದೆ ಅಂತ ಮದುವೆ ಬಟ್ಟೆಗಳನ್ನ ಕೊಟ್ಟಿದ್ದಾರೆ ಅವರು ನನಗೆ. ಇದು ನೋಡಿ, ಇದು ಸಿಂಪಲ್ ಸೀರೆ. ಇದು ಮೂರಕ್ಕೂ ನಾನು ಅವರೇ ಡಿಸೈನ್ನ ಕಳಿಸ್ಕೊಟ್ಟಿದ್ದಾರೆ. ಸಿಂಪಲಾಗಿ ನಾರ್ಮಲ್ blouse ಸ್ಟಿಚ್ ಮಾಡಿ ಅಂತ, ನೆಕ್ನ ಯಾವ್ಯಾವ ನೆಕ್ನ ಸ್ಟಿಚ್ ಮಾಡಬೇಕು ಅಂತ ಕಳಿಸ್ಕೊಟ್ಟಿದ್ದಾರೆ. ನಾನು ಸ್ಟಿಚ್ ಮಾಡಿದ್ಮೇಲೆ ಯಾವ ರೀತಿ ಸ್ಟಿಚ್ ಮಾಡಿದೆ ಅಂತ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ. ಇದು ನೋಡಿ, ಇದೆಲ್ಲ ವರ್ಕ್ ಬ್ಲೌಸ್ಗಳು. ಇದನ್ನೆಲ್ಲ ಅವರು ವರ್ಕ್ನ ಚಾಯ್ಸ್ ಮಾಡಿದ್ದಾರೆ. ಕ್ಯಾಟ್ಲಾಕಲ್ಲಿ ಯಾವ್ಯಾವ ವರ್ಕ್ ಮಾಡಬೇಕು ಅಂತ ಅದೇ ರೀತಿ ವರ್ಕ್ ಮಾಡಬೇಕು. ನಾನು ವರ್ಕ್ ಮಾಡಿ ನಾನು ಸ್ಟಿಚ್ ಮಾಡಿದ್ಮೇಲೆ ವೀಡಿಯೋ ಮಾಡಿ ಹಾಕ್ತೀನಿ, ನಾನು ಯಾವ ರೀತಿ ಸ್ಟಿಚ್ ಮಾಡಿ ವರ್ಕ್ ಮಾಡಿದ್ದೀನಿ ಅಂತ. ಹೊಸ ಕಸ್ಟಮರ್ ಅಲ್ವಾ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀನಿ. ಅವ್ರು ಎಷ್ಟು ಬಟ್ಟೆನ ಕೊಟ್ಟಿದ್ದಾರೆ ನೋಡಿ. ಹೊಸ ಕಸ್ಟಮರ್ ಬಂದರೆ ನಮಗೂ ಖುಷಿ ಆಗುತ್ತೆ. ಹೊಸ ಹೊಸದಾಗಿ ಚೆನ್ನಾಗಿ ಹೊಲಿಯೋದಕ್ಕೆ ಹೊಲಿಯೋದಕ್ಕೋಸ್ಕರ ಚೆನ್ನಾಗಿ ಹೊಲ್ದು ಕೊಡೋದಕ್ಕೋಸ್ಕರ ಹೊಸ ಹೊಸ ಕಸ್ಟಮರ್ ಬರ್ತಿದ್ದಾರೆ. ಚೆನ್ನಾಗಿ ಹೊಲಿಬೇಕು ಅಂತ ಇನ್ನೂ ತುಂಬಾ ಖುಷಿ ಆಗುತ್ತೆ ಹೊಲಿಯೋದಕ್ಕೆ. ಇದು ನೋಡಿ, ಇದೆಲ್ಲ ವರ್ಕ್ ಮಾಡಬೇಕು ನಾನು. ಅವರು ವರ್ಕ್ನ ಚಾಯ್ಸ್ ಮಾಡಿದ್ದಾರೆ. ಇದನ್ನೆಲ್ಲ ವರ್ಕ್ ಮಾಡಿ ಮತ್ತು ಸೀರೆಗೆಲ್ಲ ಕುಚ್ಚು ಹಾಕಕ್ಕೆ ಹೇಳಿದ್ದಾರೆ. ಕುಚ್ಚನ್ನು ಕೂಡ ಕಟ್ಟಬೇಕು ನೋಡಿ. ಎಲ್ಲದಕ್ಕೂ ಪ್ಲೇನ್ ಕುಚ್ಚೆ, ಬೇಬಿ ಕುಚ್ಚೆ ಹೇಳಿದ್ದಾರೆ ಅವರು. ಮೂರು ನಾಲ್ಕು ಐದು blouse ಇದೆ. ಐದಕ್ಕೂ ಕೂಡ ಅವರು ವರ್ಕ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಚಾಯ್ಸೆಲ್ಲ ಅವರೇ ಮಾಡಿದ್ದಾರೆ, ಯಾವ್ಯಾವ ರೀತಿ ವರ್ಕ್ ಮಾಡಬೇಕು ಅಂತ. ನಾನು ಅದೇ ರೀತಿ ವರ್ಕ್ನ ಮಾಡಬೇಕು. ಎಲ್ಲದನ್ನು ಫೋಟೋ ತೊಗೊಂಡಿದ್ದೀನಿ, ಅವ್ರು ಯಾವ ರೀತಿ ಚಾಯ್ಸ್ ಮಾಡಿದ್ದಾರೆ ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ಮೇಲೆ ಒಂದು ವೀಡಿಯೋ ಮಾಡಾಕ್ತೀನಿ ನಾನು ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತ. ಇದು ಒಂದು ಹ್ಯಾಂಡ್ ವರ್ಕ್ ಮಾಡಿಸಿ ಅಂತ ಹೇಳಿದ್ದಾರೆ. ಹ್ಯಾಂಡ್ ವರ್ಕಿಗೂ ಕೂಡ ಅವರೇ ಡಿಸೈನ್ನ ಕಳಿಸಿದ್ದಾರೆ. ನಾನು ಹ್ಯಾಂಡ್ ವರ್ಕ್ನ ಹೊರಗಡೆ ಮಾಡಿಸ್ಕೊಂಡು ಬರ್ತೀನಿ. ಇದು ಒಂದನ್ನು ಮಾತ್ರ ಹ್ಯಾಂಡ್ ವರ್ಕ್ ಮಾಡಬೇಕು. ಹ್ಯಾಂಡ್ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ಮೇಲೆ ನಾನು ಎಲ್ಲದನ್ನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹೀಗೆ ಎಲ್ಲದನ್ನು ವೀಡಿಯೋಸ್ ಮಾಡಾಕ್ತೀನಿ. stitching, ಕಟ್ಟಿಂಗು ಮತ್ತು ನನಗೆ ಹೊಸ ಕಸ್ಟಮರ್ ಬಂದರೆ ಯಾವ ಥರ ಡಿಸೈನ್ಸ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನೆಲ್ಲ ನಾನು ವರ್ಕ್ನ ಮಾಡಾಕ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ದೆ ನನ್ನ ಫ್ರೆಂಡ್ ಬಟನ್ ಇಸ್ಕೊಬಂದು ಕೊಟ್ಟಿದ್ಲು ಅಂತ. ಇದು ಕೂಡ ನನ್ನ ಫ್ರೆಂಡ್ ಕಡೆಯಿಂದನೇ, ನನ್ನ ಫ್ರೆಂಡ್ಗೆ ರಿಲೇಷನ್ ಇವರು. ಹೋದ ಮದ್ ಹೋದ ಮದುವೆಯಲ್ಲಿ ನಾನು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಅಂತ ಇವಾಗ ನನಗೇನೆ ಕೊಟ್ಟಿದ್ದಾರೆ ಅವರು. ಆ ಮದುವೆ ಬಟ್ಟೆಗಳೆಲ್ಲ ಚೆನ್ನಾಗಿ ಬಂದಿತ್ತು ಅಂತ. ಯಾರು ಹೊಸ ಮಸ್ ಹೊಸ ಕಸ್ಟಮರ್ ಬಂದು ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಿ ಅಂತ ಹೇಳಿದರೆ ತುಂಬಾ ಖುಷಿಯಾಗುತ್ತೆ. ಅವ್ರು ಕೊಡೋ ಅಮೌಂಟ್ನ ನಾವು ಒಂದು ದಿನ ಎರಡು ದಿನದಲ್ಲಿ ಖರ್ಚು ಮಾಡ್ತೀವಿ. ಆದರೆ ಅವರು ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತೀರಿ ಅಂತ ಹೇಳಿದಾಗ ಮತ್ತು ಹೊಸ ಹೊಸೊಬ್ಬರು ಕಸ್ಟಮರ್ ಬಂದಾಗ ಕೆಲಸ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಬೇಕು, ಚೆನ್ನಾಗಿ ಹೊಲ್ಕೊಡ್ಬೇಕು ಅಂತ ಅನಿಸುತ್ತೆ. ಇದು ನೋಡಿ, ಇದು ಮೂರು ಅವ್ರ ಅಮ್ಮಂದು. ಅವ್ರ ಅಮ್ಮನಿಗೆ ವರ್ಕೆಲ್ಲ ಏನು ಬೇಡ, ನಾರ್ಮಲಾಗಿ ಸ್ಟಿಚ್ ಮಾಡಿ ಬೇಬಿ ಕುಚ್ಚನ್ನ ಹಾಕಿ ಅಂತ ಹೇಳಿದ್ದಾರೆ. ವರ್ಕೆಲ್ಲ ಬೇಡ ಅಂತ ಹೇಳಿದ್ದಾರೆ. ನಾವು ವರ್ಕೆಲ್ಲ ಮಾಡಲ್ಲ, ಹಾಗೆ ಸ್ಟಿಚ್ ಮಾಡ್ತೀನಿ.
ತುಂಬಾ ಚೆನ್ನಾಗಿದೆ ಸೀರೆಗಳೆಲ್ಲ ಇವ್ರದ್ದು. ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ವರ್ಕ್ ಸಿಂಪಲಾಗಿ ಮಾಡಿದ್ರು ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಲೈಕು ಶೇರು ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ಸಲ ನಿಜವಾಗ್ಲೂ ನನ್ನ ಈ ಕೆಲಸದಲ್ಲಿ ನಾನು ಇಷ್ಟೊಂದು ಇಂಪ್ರೂವ್ಮೆಂಟ್ ಕಾಣ್ತೀನಿ ಅಂತ ಗೊತ್ತಿರಲಿಲ್ಲ. ನಾನು ಕಂಪ್ಯೂಟರ್ ಮಿಷಿನ್ನ ತೊಗೊಂಡಾಗ ಹಳ್ಳೀಲಿ ಯಾವ ರೀತಿ ಆಗುತ್ತೋ ಆಗುತ್ತೋ ಇಲ್ವೋ, ಜನ ಇಷ್ಟಪಡ್ತಾರೋ ಇಲ್ವೋ ಅಂತ ಅನ್ಕೋತಿದ್ದೆ. ಆದರೆ ಇವತ್ತು ನನಗೆ ತುಂಬಾ ಖುಷಿ ಆಗ್ತಿದೆ. ನಾನು ಜನವರಿ ಹನ್ನೆರಡರಲ್ಲಿ ತಗೊಂಡಿದ್ದು, ಒಂದೊಂದು ಎರಡು ತಿಂಗಳು ಬಂದರೆ ವರ್ಷ ಆಯ್ತಾ ಬಂತು. ಆದರೆ ಪರವಾಗಿಲ್ಲ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ತುಂಬಾ ಖುಷಿಯಾಗುತ್ತೆ ನನಗೆ ಈ ಕೆಲಸ ಮಾಡೋದಕ್ಕೆ. ನಾನು ಒಂದು ಚಿಕ್ಕ ಮಿಷಿನ್ನ ಇಟ್ಕೊಂಡು ಕೆಲಸ ಮಾಡ್ತಿದ್ದೆ, ಇವಾಗ ನಾನೊಂದು ಮೂರು ನಾಲ್ಕು ಮಿಷಿನ್ನ ಇಟ್ಕೊಂಡು ಕೆಲಸ ಮಾಡ್ತಿದ್ದೀನಿ. ನನಗೆ ತುಂಬಾ ಖುಷಿಯಾಗುತ್ತೆ. ಮತ್ತು ನಾವೊಂದು ಮೂರು ನಾಲ್ಕು ಜನ ಕೆಲಸನ ಮಾಡ್ತೀವಿ, ಮತ್ತು ನಮ್ಮ ಮನೆಯವರು ಕೂಡ ಇದೇ ಕೆಲಸ ಮಾಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ. ತುಂಬಾ ಖುಷಿಯಾಗುತ್ತೆ ನನಗೆ ನನ್ನ ಈ ಕೆಲಸದಲ್ಲಿ. ಯಾರು ಸ್ವಲ್ಪ ಕಲ್ತಿದ್ದು, ಯಾರು ಹೊಲಿಯೋರು ಅಂತ ಮನೇಲಿರುವಂಥವ್ರಿದ್ದರೆ ದಯವಿಟ್ಟು ನಿಲ್ಲಿಸಬೇಡಿ, ನಿಮ್ಮ ಕೆಲಸನ ನೀವು ಮಾಡಿಕೊಡಿ. ಒಂದು ಸಣ್ಣ ಕೆಲಸದಿಂದನೇ ದೊಡ್ಡ ಕೆಲಸ ಆಗೋದು, ನಮಗೆ ಸತತ ಪ್ರಯತ್ನ ಅನ್ನೋದು ಇರಬೇಕು ಅಂತ ನಾನು ಅನ್ಕೋತೀನಿ. ಯಾರು ಕಲಿತು ಮನೇಲಿ ಸುಮ್ಮನೆ ಹಾಗೆ ಇಟ್ಕೊಂಡಿದ್ರೆ ಮಿಷಿನ್ನ, ದಯವಿಟ್ಟು ಕೆಲಸ ಮಾಡಿ. ಸಣ್ಣ ಪುಟ್ಟದ್ದೇ ಕೆಲಸ ಮಾಡಿದ್ರೆ ಮುಂದೆ ಇಂಪ್ರೂವ್ ಕಾಣುತ್ತೆ. ನಾನು ಒಂದು ಮಿಷಿನ್ನೇ ಇಟ್ಕೊಂಡು ಕೆಲಸ ಮಾಡ್ತಿದ್ದೆ, ಇವತ್ತು ನಾಲ್ಕೈದು ಮಿಷಿನ್ ಇಟ್ಕೊಂಡು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿ ವಿಡಿಯೋದಲ್ಲಿ ನಾನು ಅದನ್ನೇ ಹೇಳೋದು, ಯಾರು ಕಲ್ತಿದ್ದು ಹಾಗೆ ಸುಮ್ಮನೆ ಇದ್ರು ಅಂತ ಹೆಣ್ಮಕ್ಳು ಕೂತ್ಕೊಳ್ಬೇಡಿ. ದಯವಿಟ್ಟು ಎಷ್ಟಾಗುತ್ತೋ ಅಷ್ಟು ನಮ್ಮ ಕೆಲಸನಾದರೂ ನಾವು ಮಾಡ್ಕೊಳ್ಳೋಷ್ಟು ಕೆಲಸನ ಮಾಡಿ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.